Welcome to Paru Kitchen. ಇವತ್ತು ನಾನು ಬದನೆಕಾಯಿ ಮೊಸರು ಬಜ್ಜಿನ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಹಾಕಬೇಕು ಅಂದರೆ ಶೇಂಗಾ ಬೀಜ, ಹಸಿಮೆಣ್ಸಿಕಾಯಿ, ಕುಶಣಿ ಕಾಳು ಇವು ಮೂರನ್ನು ಕೂಡ ಚೆನ್ನಾಗಿ ಹುರ್ಕೊಂಬಿಡಬೇಕು. ಹುರ್ಕೊಂಬಿಟ್ಟು ಆಮೇಲೆ ಕೊತ್ತಂಬರಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಇವಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸ್ ಮಾಡಿಬಿಡಿ. ಆಮೇಲೆ ಅದನ್ನು ಮೊಸರು ಇರುತ್ತಲ್ಲ, ಆ ಮೊಸರು ಕೂಡ ಹಾಕಿ ಹಾಕಿ ಅದನ್ನು ಕೂಡ ಒಂದು ಸುತ್ತು ರುಬ್ಕೊಂಬಿಡಿ. ರುಬ್ಕೊಂಬಿಟ್ಟಿಂದೆ ಆಮೇಲೆ ರೆಡಿ ಆಯ್ತದು. ರೆಡಿ ಆಗಿಂದೆ ಒಂದು ಪಾತ್ರೆಯಲ್ಲಿ ತೆಗ್ದಿಟ್ಕೊತೀನಿ. ನೀವು ಬೇಕಾದ್ರೆ ಸ್ವಲ್ಪ ಜೀರಿಗೆ ಇದ್ದರೆ ಹಾಕಿರಿ, ಇಲ್ಲ ಅಂತಂದರೆ ಸ್ವಲ್ಪ ಜೀರಿಗೆ ಪುಡಿ, ನಾನು ಜೀರಿಗೆ ಪುಡಿ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ಒಂದು ಸ್ವಲ್ಪನೇ ಒಂದು ಚಿಟಿಕೆಯಷ್ಟು ಜೀರಿಗೆ ಪುಡಿ ಹಾಕಿ ನಾನು ಮಿಕ್ಸ್ ಮಾಡಿದ್ದೆ ಅದನ್ನ. ಆಮೇಲೆ ಒಂದು ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡಿನಿ. ಹೆಚ್ಕೊಂಬಿಟ್ಟು ಆಮೇಲೆ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಆಮೇಲೆ ಮುಳ್ಗಾಯಿನ ಸುಟ್ಕೊಂಬಿಟ್ಟು ಗ್ಯಾಸಲ್ಲೇ ಆಮೇಲೆ ಸಿಪ್ಪೆನ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಆಮೇಲೆ ಅದಕ್ಕೆ ಒಂಚೂರು ಉಪ್ಪು ಹಾಕಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿ ಆಮೇಲೆ ಮತ್ತೆ ಮೊಸರು ಬಜ್ಜಿ ಮಾಡಿದ್ನಲ್ಲ, ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ, ಹಾಕಿದ್ದೀನಿ. ಇದಕ್ಕೇನು ಒಗ್ಗರಣೆ ಹಾಕಬೇಕು ಅಂತಂದೇನಿಲ್ಲ, ಇದು ಹಸಿದೇ ಮಾಡೋದಿದು. ಯಾಕಂದ್ರೆ ಆಗಿನ ಕಾಲದಲ್ಲೆಲ್ಲ ಇವನ್ನೆಲ್ಲ ಮಾಡ್ಕೊಂಡು ತಿಂತಿದ್ರು ಅವರು, ಅಜ್ಜಿಯರೆಲ್ಲ, ನಮ್ಮಮ್ಮರು ಅಜ್ಜಿಯರು ಎಲ್ಲರೂ ಊಟ ಮಾಡ್ತಿದ್ರು. ಇದು ಮುದ್ದೆ ಜೊತೆ ಅಂದ್ಕೊ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸಾಂಬಾರು ಊಟ ಮಾಡಿ ತುಂಬ ಬೇಜಾರಾಗಿರುತ್ತಲ್ಲ, ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಮುದ್ದೆ ಊಟ ಮಾಡೋರು ಎರಡು ಮುದ್ದೆ ಊಟ ಮಾಡ್ಬೋದು.